ಅಣ್ಣ, ನಿಮ್ಮ ಹೆಸರು?
ಉಮೇಶ್.
ಉಮೇಶ್ ಅಂತೇಳಿ.
ಹಾ,
ಏನಾಯ್ತು ನಿನ್ನೆ ಘಟನೆ?
ನಿನ್ನೆ ನಾನು ನಮ್ಮನೆಯವರು ಏಳು ತಿಂಗಳು ಪ್ರೆಗ್ನೆಂಟ್ ಇದ್ರು. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ರು ರಾಜೇಶ್ ನರ್ಸಿಂಗ್ ರೂಮ್ ತರೀಕೆರೆಗೆ. ಕರ್ಕೊಂಬಂದು ಎಂಟು ಏಳುವರೆ ಎಂಟು ಗಂಟೆ ಆಯ್ತು, ಚೆಕಪ್ ಎಲ್ಲ ಮುಗೀತು. ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ ಹಾಸ್ಪಿಟ್ಲಿಗೆ.
ಕೆಲಸ ಮಾಡೋದು ನೀವು?
ರಾಜೇಶ್ ನರ್ಸಿಂಗ್ ರೂಮ್
ಹ್ಮ್
ಡ್ಯೂಟಿ ಮುಗಿಸ್ಕೊಂಡ್ರೆ ಹೋಗ್ಬಿಡೋಣ ಅಂತೇಳಿ ಕಾದ್ಕೊಂಡ್ ಕೂತಿದ್ವಿ. ಡ್ಯೂಟಿ ಮುಗೀತು. ನಾನು ನನ್ನ ಹೆಂಡತಿ ನನ್ನ ಮಗಳು ಹೊಂಟು ಒಂದು ಹೋಟ್ಲಾಗ ಕೂತ್ಕೊಂಡು, ಮುಂದೆ ಒಂದು ಹೋಟ್ಲ್ ಐತಿ, ಆ ಹೋಟ್ಲ್ ಹತ್ರ ಕೂತ್ಕೊಂಡು ಟೀ ಕುಡ್ದು ಐದು ನಿಮಿಷ ರೆಸ್ಟ್ ತಗೊಂಡು ಆಮೇಲೆ ಹೋದು. ಒಂದು ಚಾನಲ್ ಬರುತ್ತೆ, ಚಾನಲ್ ಮುಂದೆ ಹೋಗ್ತಾ ಇದ್ದೆ, ಹಿಂದ್ಗಡೆಯಿಂದ ಬಂದು ಗುದ್ದಿದವನು. ನನ್ನ ಮಗಳು ಆ ಕಡೆಗೆ, ನನ್ನ ಹೆಂಡ್ತಿ ಈ ಕಡೆಗೆ, ಸೆಂಟ್ರ್ ಸೆಂಟ್ರ್ ನನ್ನ ಹೆಂಡ್ತಿ ಆ ಕಡೆಗೆ, ನಾನು ಈ ಕಡೆಗೆ ನನ್ನ ಮಗಳು ಬಿದ್ಬಿಟ್ಟು ಯಾರು ಇರ್ಲಿಲ್ಲ ಎತ್ಕೊಂಡು ಹೋಗಿ. ಅಷ್ಟೊತ್ತು ಯಾರೋ ಪುಣಾತ್ಮ ಕಾರ್ನಾನೊಬ್ಬ ಬಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ. ಅಲ್ಲಿಂದ ಸ್ವಲ್ಪ ಸೀರಿಯಸ್ ಆಯ್ತು ಅಂದಿದ್ದಕ್ಕೆ ಮೆಗಾನ್ ಹಾಸ್ಪಿಟ್ಲಿಗೆ ಕಳ್ಸಿದ್ದು. ಮೆಗಾನ್ ಹಾಸ್ಪಿಟ್ಲಿಗೆ ನನಗಿನ್ನೂ ಚ ಇದೇ ಬಂದಿರಲಿಲ್ಲ, ಚೆನ್ನಾಗಿದ್ದಾಳೆ ಅಂತೇಳಿ ತಿಳ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಗೊತ್ತಾಯ್ತು ಶವಗಳಾಗೆ ನಮ್ಮ ಮನೆ ಇದ್ದಾಳೆ ಅಂತ. ಬಿಟ್ಟರೆ ಬೇರೆ ಯಾರಿಲ್ಲ ಸರ್. ನಾನು ಹೇಳ್ತೀನಿ, ನನ್ನ ಮಗಳೆಲ್ಲ ಜೀವನ ನಾನು ಹೇಳ್ತಿ ಕಳ್ಕೊಂಡು ನಾನೇ ಬಿಗರಿ ಆಗ್ಬಿಟ್ಟಿನಿ ಈಗ.
ಅಂದ್ರೆ ನಿಮಗೂ ತುಂಬಾ ಏಟಾಗಿದ್ಯಾ?
ಹ್ಞೂ ಸರ್, ಸೊಂಟ ನೋವು, ಕಾಲು ಕೈ
ಅಂದ್ರೆ ಹಿಂದ್ಗಡೆಯಿಂದ ಬಂದು ಹೊಡೆದಿದ್ದಾರೆ ನಿಮ್ಗೆ.
ಗುದ್ದಿರೋದು. ಹ್ಞೂ ಸರ್.
ಈಗ ನಿಮ್ಮ ಮನೆಯವರ ಹೆಸರು?
ಸುನೀತಾ.
ಸುನೀತಾ ಅಂತ ಹೇಳಿ. ಎಷ್ಟ್ ಜನ ಮಕ್ಳಿದ್ರು ಅವರಿಗೆ?
ಒಂದೇ ಸರ್, ಇದೊಂದೇ ಎತ್ಕೊಂಡಿನಲ್ಲ, ಇದೊಂದೇ. ಏಳು ತಿಂಗಳು ಪ್ರೆಗ್ನೆಂಟ್ ಇದ್ರು ಸರ್.
ಇದೊಂದೇ. ಅವಾಗ ಏಳು ತಿಂಗಳು ಪ್ರೆಗ್ನೆಂಟ್ ಇದ್ರು. ಅಂದ್ರೆ ಆ, ದಾರಿ ಮಧ್ಯದ ಯಾವ ಊರ ಹತ್ರ ಆಗಿರೋದು?
ಈ ಗಾಳಲ್ಲಿ ಕ್ರಾಸಿಂದ ಮುಂದೆ ಸರ್ ಚಾನಲ್, ಒಂದು ಚಾನಲ್ ದೊಡ್ಡ ಚಾನಲ್, ಆ ಚಾನಲ್ ಮುಂದೆ ಹೋಗ್ತಿದ್ದೆ ನಾನು. ನಿಧಾನಕ್ಕೆ ಸೈಡಾಗೆ ಹೋಗ್ತಿದ್ದೆ ಸರ್. ನಾನು ಸೆಂಟ್ರಾಗೂ ಹೋಗ್ತಿರ್ಲಿಲ್ಲ, ಜೋರಾಗೂ ಹೋಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಪ್ರೆಗ್ನೆಂಟ್ ಇರೋದ್ರಿಂದ ನನ್ನ ಮಗಳು ಇದ್ದಾಳೆ ಅಂತ ನಾನು ನಿಧಾನಕ್ಕೆ ಹೋಗ್ತಿದ್ದೆ. ಬಂದು ಯಾವನ ಗುದ್ದನು ಕಣ್ ಬಿಟ್ಟು ಕಣ್ ಬಿಡೋ ಅಷ್ಟೊತ್ತಿಗೆ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಈಗ ಬಂದ್ ಗುದ್ದವರು ನಿಮ್ಗೇನು ಬಂದು ಅದನ್ನೇನು ನೋಡಿಲ್ಲ?
ಏನು ನೋಡಿಲ್ಲ ಸರ್.
ಅದನ್ನ ಈಗ ನೀವು ಬೇರೆ ಕಡೆಗೆ ಅಲ್ಲಿಂದ ಹಾಸ್ಪಿಟ್ಲಿಗೆ ನೀವು ಶಿಫ್ಟ್ ಆದ್ರಿ.
ಹ್ಞೂ, ಶಿಫ್ಟ್ ಆಗಿದ್ದೀನಿ ಸರ್. ಹಾಂ,
ಅಲ್ಲಿ ಏನಂತ ಹೇಳಿದ್ರು ಡಾಕ್ಟ್ರು?
ಡಾಕ್ಟ್ರು ಸೀರಿಯಸ್ ಐತಿ, ಶಿವಮೊಗ್ಗ ಕರ್ಕೊಂಡೋಗ್ರಿ ಅಂತ ಗೌರ್ಮೆಂಟ್ ಆಸ್ಪತ್ರೆಗೆ ಸೇರ್ಸಿದ್ರು. ಪಾಪ ಏನೋ ಪುರಾತ್ಮ ಕಾರಣ ಬಂದ, ಅವ್ನು ಕರ್ಕೊಂಡೋಗಿ ನಮ್ಮನ್ನ ನೋಡೋದು ಗೋಲ್ಡ್ ನೋಡೋಕ್ಕಾಗಲಿಲ್ಲ ಪಾಪ. ಅವನೇ ಎತ್ತಕ್ಕೆ ನಾನು ಅವನೇ ಎತ್ತಾಕೊಂಡು ಹೋದು. ನಾನು ನನ್ನ ಮಗಳು ಮೂರು ಜನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವ್ರಿಗೆ ಸೀರಿಯಸ್ ಐತಿ, ಶಿವಮೊಗ್ಗ ಕರ್ಕೊಂಡೋಗ್ರಿ ಅಂತ ಆಂಬುಲೆನ್ಸ್ ಮಾಡಿಕೊಟ್ರು. ಆಂಬುಲೆನ್ಸ್ ಮಾಡ್ಕೊಂಡು ಆಂಬುಲೆನ್ಸಾಗೆ ಹೋದ್ ಸರ್. ಅಲ್ಲೆಲ್ಲ ಡಾಕ್ಟ್ರು ನೋಡಿದ್ರು, ಪರವಾಗಿಲ್ಲ, ನೋಡ್ತೀನಿ ನೋಡ್ತೀನಿ, ಇದು ಹೊರಗಿರಿ ಹೊರಗಿರಿ ಅಂತಂದ್ರೆ ನಾನು ಹೊರಗೆ ಕಳಿಸಿದ್ರು. ಆಮೇಲೆ ನಾನು ಇನ್ನು ಚೆನ್ನಾಗಿದ್ದಾಳೆ ಅಂತ ತಿಳ್ಕೊಂಡು ನಮ್ಮ ಮನೇಲಿ ಸುಮ್ಮನೆ ಇದ್ದೆ.
ಬೆಳಗ್ಗೆ ಎದ್ದ ಗೊತ್ತಾಯ್ತು ನನ್ನ ಹೆಂಡತಿ ತೀರ್ಕೊಂಡು.
ಅಂದ್ರೆ ಏನಾದ್ರು ಸ್ಥಳದಲ್ಲೇ ಏನಾದ್ರು ಆಗಿತ್ತಾ?
ಸ್ಥಳದಲ್ಲೇ ಜ್ಞಾನ ಇರ್ಲಿಲ್ಲ ಸರ್, ಬಿದ್ದು ಬಿದ್ಕೊಳ್ಳೋ ಜ್ಞಾನ ಇರ್ಲಿಲ್ಲ. ಬುಲ್ಡೆ ತಲೆ ಕೊಟ್ಬಿಡ ರೋಡಾಗ ಬಿದ್ದಿದ್ಲ, ಬುಲ್ಡೆ ತಲೆ ಕೊಟ್ಟಿದ್ಕು ಬುಲ್ಡಿ ಹೊರ್ತಾ ಬಿದ್ಬಿಟ್ಟಿತ್ತು.
ಪಾಪ ಹೆಸರು?
ಸುನಿ ಸಾನ್ವಿ.
ಸಾನ್ವಿ ಅಂತೇಳಿ. ಎಷ್ಟು ವರ್ಷ ಹುಡುಗಿಗೆ?
ಹಾ, ಏಳು ವರ್ಷ ಸರ್.
ಏಳು ವರ್ಷ.
ಹಾ, ಮಾತು ಬರ್ತಿಲ್ಲ ಅವಳಿಗೆ, ಕಿವಿನೂ ಕೇಳ್ತಿಲ್ಲ ಸರ್.
ಅಂದ್ರೆ ಹುಡುಗಿಗೆ ಅಂದ್ರೆ ಕಿವಿನೂ ಸ್ವಲ್ಪ ಕೇಳಲ್ಲ, ಮಾತು ಬರಲ್ಲ.
ಹ್ಞೂ, ಮಾತು ಬರ್ತಿಲ್ಲ, ಬರಲ್ಲ ಸರ್.
ಅಂದ್ರೆ ಒಂದ್ ಹುಡುಗಿ ಮತ್ತೆ ಏಳು ತಿಂಗಳು ಪ್ರೆಗ್ನೆಂಟ್ ಈಗ ಮನೆಯವರು.
ಹಾ, ಹೌದು ಸರ್.
ಅಮ್ಮ, ನಿಮ್ಮ ಹೆಸರು?
ಅನ್ನಪೂರ್ಣ.
ಅನ್ನಪೂರ್ಣ ಅಂತ ಹೇಳಿ. ಈಗ ನಿನ್ನೆ ಏನ್ ಘಟನೆ ಆಯ್ತಮ್ಮ ನಿಮ್ಗೆ?
ನಮಗೆ ನಮಗೆ ಗೊತ್ತಾಗಿದ್ದೆ ಹತ್ತು ಗಂಟೆ. ತಗೊಂಡೋಗಿದ್ರಲ್ಲಿ ಶಿವಮೊಗ್ಗಕ್ಕೆ ತಗೊಂಡೋಗಿರ. ಅವಳು ಹಾಸ್ಪಿಟ್ಲಿಗೆ ತೋರ್ಸಕ್ ಅವ್ರ ಅಪ್ಪಾಜಿ ನೋಡ್ಬೇಕು ಅನ್ನೋತಿ ಅವ್ರು ಹೋಗೋದ್ರಾಗ ದಿವಸ ಆಗಿತ್ತಷ್ಟೇ. ಬಂದು ಊಟ ಮಾಡೋಣ ಅಪ್ಪಾಜಿ, ಮಲ್ಕೋಬೇಡ ಅಂತ ಏಳುವರೆ ಬಸ್ಸಿಗೆ ಬರ್ತೀನಿ ಅಂತ ಹೇಳಿ ಹೋದ್ಲಂತೆ. ಏಳು ಹೋಗಿ ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬರ್ತಾ ಹಂಗಾಗಿರೋದು. ಬೇರೆ ಅದು ಇನ್ನು ಮೂರು ಹುಡುಗಿ ಮದುವೆ ಏಳು ವರ್ಷಕ್ಕೊಂದು ಹುಟ್ಟಿರೋದು. ಒಂದೊಂದು ಅಂಗನವಾಡಿ ಆಯ ಕೆಲಸ, ಇನ್ನೊಂದ್ ತಿಂಗಳಿತ್ತು ಟೀಚರ್ ಕೆಲ್ಸಕ್ಕೆ. ಇಲ್ಲಿಗೆ ಬಾರವ ರಜಾ ಹಾಕಿ ನಾನು ನೋಡ್ಕೊತೀನಿ ಒಂದ್ ಸ್ವಲ್ಪ ದಿನ ಅಂದ್ರೆ, ಇಲ್ಲ ಕಣಮ್ಮ ಟೀಚರ್ ರಿಟೈರ್ಡ್ ಆಗುತ್ತೆ, ಈಗ ನಾನೇ ಆಗ್ಬೇಕು, ಇನ್ನೊಂದ್ ಸ್ವಲ್ಪ ದಿನ ಇದ್ದು ಬರ್ತೀನಿ ಅಂತ ಅಂದ್ಲು. ಇನ್ನೊಂದ್ ತಿಂಗಳಿತ್ತಷ್ಟೇ. ಈಗ ಮಗ ಸಾಕದ್ ಹೆಂಗ್ ಸಾಕ್ಬೇಕು ನಾವು?
ಈಗ ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು?
ಆಯಾ ಕೆಲ್ಸ.
ಅಂಗನವಾಡಿನಲ್ಲಿ ಆಯ ಕೆಲಸ ಮಾಡ್ತಾ ಇದ್ರು. ಈಗ ಅಲ್ಲಿಂದ ಈಗ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಯಾರೆಲ್ಲ ಏನು ನಿಮ್ಗೇನು ಮಾಹಿತಿ ಏನು ಕೊಟ್ಟಿರ್ಲಿಲ್ಲ?
ನಮಗೇನು ಗೊತ್ತಿಲ್ಲ, ರಾತ್ರಿ ಹೋದ್ಮೇಲೆ ನಮಗ್ ಗೊತ್ತಾಗಿರೋದು.
ನಿಮ್ಗೆ ಎಷ್ಟು ಗಂಟೆ ತಿಳಿತು ಮಾಹಿತಿ?
ನಮಗೀಗ ಹತ್ತು ಗಂಟೆಗೆ.
ಹತ್ತು ಗಂಟೆ ತಿಳಿತು.
ಹತ್ತು ಗಂಟೆ ತಿಳಿದ್ಮೇಲೆ ಅವಾಗ ಹುಡುಗರೆಲ್ಲ ಹೋದ್ವಲ್ಲ, ಅವಾಗ ಹೋಗಿದ್ದು ರಾತ್ರಿ ಹನ್ನೆರಡು ಒಂದ್ ಗಂಟೆ ಅಲ್ಲಿಗೆ ಹೋದಾಗ.
ಅದು ಹಿಂದಿನ ದಿವಸ ಎಲ್ಲ ನಿಮ್ಗೆ ಏನಾದ್ರು ಹೇಳಿದ್ರಾ?
ಏನು ಹೇಳಿರ್ಲಿಲ್ಲ ಸರ್.
ಏನು ಹೇಳಿರ್ಲಿಲ್ಲ.